ಹೇಮಾವತಿ ಸ್ತಂಭ ಶಾಸಕ ನೆಲಬಲ್ಲಿ ಶಾಸಕ ಬರಗೂರು ಶಾಸಕಗಳು ಇದಕ್ಕೆ ಸಾಕ್ಷ್ಯ ನೀಡುತ್ತವೆ ಈತನ ವಂಶದಲ್ಲಿ ಜನಿಸಿದ ನಂದಿಯು ಇವರ ರಾಜಲಾಂಛನವಾಗಿತ್ತು ಸಾವಿರ ಗ್ರಾಮಗಳಲ್ಲಿ ಆಡಳಿತ ನಡೆಸುತ್ತಿದ್ದ ನೊಳಂಬರು ಇಂದಿನ ಚಿತ್ರದುರ್ಗ ‫תשמע, נעם ಸಮಕಾಯಿರ ಕಾಲಾನುಕ್ರಮದಲ್ಲಿ ಮಲಮೂರೂ ಸಹ ಸಿದ್ದರಾಮೇಶ್ವರರ ಅಭಿನಾಯಿಗಳಾದರು ಸೊಲ್ಲಾಪುರದಲ್ಲಿರುವ ಅತ್ಯಂತ ಪುರಾತನವಾದ ಇತಿಹಾಸ ಹೊಂದಿದ್ದು ಲಕ್ಷಾಂತರ ಕಲ್ಪಿಸುವುದರೊಂದಿಗೆ ಇವರ ಸಮಾಜ ಸೇವೆ ಪ್ರಾರಂಭವಾಗಿ ಕಾಲಾನಂತರದಲ್ಲಿ ವಿಸ್ತಾರವಾಯಿತು ಈ ಸಮಾಜ ಸೇವೆಗೆ ಇವರ ಧರ್ಮ ಪತ್ನಿಯರು ಸಹ ಕೈಜೋಡಿಸಿದರು ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಶ್ರೀಮಂತ ವೀರಶೈವ ವಿದ್ಯಾ ಪ್ರಚಾರಕ ಸಂಘವನ್ನು ಸ್ಥಾಪಿಸಿ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ತಮ್ಮ ಸ್ತ್ರೀರಾಚಾರ ಆಸ್ತಿಯನ್ನು ಸಂಘಕ್ಕೆ ದಾನ ಮಾಡಿದರು ಇನ್ಸ್ಟಿಟ್ಯೂಟ್ ಪ್ರಶಸ್ತಿಯನ್ನು ನೀಡಿ ಗೌರವ ಸಲ್ಲಿಸಿತು ಸಂಘವು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ವೀರಶೈವ ಸಮಾಜ ಸುಧಾರಣಾ ಸಂಘ ಎಂಬ ಹೊಸ ಹೆಸರಿನೊಂದಿಗೆ ಸಮುದಾಯವನ್ನು ಮುನ್ನಡೆಸುವ ಕೆಲಸಗಳನ್ನು ಆರಂಭಿಸಿತು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ವೀರಶೈವ ಸಮಾಜ ಸುಧಾರಣಾ ಸಂಘ ಹಾಗೂ ಮೊಳಂಬ ಇತಿಹಾಸ ಪರಿಷತ್ ವಿಲೀನಗೊಂಡು ಸಾವಿರದ ಮರುನಾಮಕರಣ ಮಾಡಲಾಯಿತು ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಬೆಂಗಳೂರಿನಲ್ಲಿ ದಾನಶೂರ ಕಮ್ಮಿ ಸಿದ್ದರಾಮಣ್ಣ ವಿದ್ಯಾರ್ಥಿ ನಿಲಯ ಸ್ಥಾಪನೆಗೊಂಡಿತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮರೊಂಬ ಲಿಂಗಾಯಕ ಸಂಘವಾಗಿ ಬದಲಾವಣೆಗೊಂಡಿತು ಕಳೆದ ಐದು ದಶಕಗಳಲ್ಲಿ ಸಂಘವು ವಿದ್ಯಾರ್ಥಿ ವಲಯ ಮತ್ತು ಸಮುದಾಯ ಭವನಗಳನ್ನ ಬೆಂಗಳೂರು ಹಾಗೂ ರಾಜ್ಯ ವಿವಿಧ ನಗರಗಳಲ್ಲಿ ನಿರ್ಮಿಸಿದೆ ಶೈಕ್ಷಣಿಕ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಿ ಪ್ರೋತ್ಸಾಹಿಸಲಾಗುತ್ತಿದೆ ಸಮುದಾಯದ ಸಾಮಾಜಿಕ ಸಾಂಸ್ಕೃತಿಕ ಅಧ್ಯಯನಕ್ಕಾಗಿ ತುಮಕೂರು ವಿಶ್ವವಿದ್ಯಾಲಯದಲ್ಲಿ ಮೊಳಂಬ ಅಧ್ಯಯನ ಪೀಠ ಅಸ್ತಿತ್ವಕ್ಕೆ ಬರಲು ಸಂಘವು ಕಾರಣವಾಗಿದೆ ಎಂಬುದು ಹೆಮ್ಮೆಯ ಸಂಗತಿ ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಅಧಿಕ ಸಂಖ್ಯೆಯಲ್ಲಿರುವ ಮೊಳಂಬ ಲಿಂಗಾಯತರು राज्य हूं मोन सेवान नेसक ಶಿವಿ ಸಿದ್ದರಾಮೇಶ್ವರ ಜಯಂತಿಯನ್ನು ರಾಜ್ಯದ ವಿವಿಧ ಭಾಗಗಳಲ್ಲಿ ಬಂದಿದೆ ಈ ಕಾರ್ಯಕ್ರಮದ ವಿಧಿಯಲ್ಲಿ ಉಳಿದ ಹಣದಲ್ಲಿ ರಾಜ್ಯದ ಹಲವೆಡೆ ಸ್ಥಿರಾಸ್ತಿ ಖರೀದಿ ಮಾಡುವ ಮೂಲಕ ಸಮುದಾಯಕ್ಕೆ ಅಗತ್ಯವಾದ ಅಭಿವೃದ್ಧಿ ಚಟುವಟಿಕೆಗಳನ್ನು ನಡೆಸುತ್ತಾ ಬಂದಿದೆ ಸಮುದಾಯವು ಈಗಾಗಲೇ ಭವಿಷ್ಯದ ಯೋಜನೆಗಳನ್ನ ಸಿದ್ಧಪಡಿಸಿಕೊಂಡಿದೆ ಬೆಂಗಳೂರಿನ ರಾಜಾಜಿನಗರದಲ್ಲಿ ಮೂರು ಕೋಟಿ ರೂಪಾಯಿ ವೆಚ್ಚ ವಾಣಿಜ್ಯ ಸಂಕೀರ್ಣ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪೂರ್ಣಗೊಳ್ಳಲಿದೆ ಬೆಂಗಳೂರಿನಲ್ಲಿ